ಕೋಳಿ ಎತ್ಕೊಂಡು ಹಿಂಗೆ ಸಿಂಗೆ ಎಸಿತಾನೆ ಗೋಡೆಗೆ ಯಾರೋ ದರ್ಶನ್ ವಿಡಿಯೋ ಇದೆಯಾ ಎಲ್ಲ ಸಿ ಸಿ ಕ್ಯಾಮ್ರಾ ರೆಕಾರ್ಡಿಂಗ್ ಇದೆ ಹೌದಾ ಇಲ್ಲಾಂದ್ರೆ ಸುಮ್ನೆ ಎಂತ ಹೈ ಪ್ರೆಷರ್ ಗೊತ್ತಾ ಸಿ ಪಿ ಸಿ ಪಿ ಸಾಹೇಬ್ರ ಅಷ್ಟೇ ಪ್ರೆಷರ್ ಬಂತು ಅರೆಸ್ಟ್ ಮಾಡ್ಬೇಡಿ ಅರೆಸ್ಟ್ ಮಾಡ್ಬೇಡಿ ಅಂತ ಯಾವ್ದು ಯಾವ್ದಕ್ಕೂ ಚೆಕ್ ಇಲ್ಲ ಬಟ್ ಬೆಲ್ಸ್ಗೆ ತುಂಬಾ ಕಷ್ಟ ಹೌದಾ ಅಂದ್ರೆ ಒಂದು ವರ್ಷ ಹೇಳ್ಕೊಂಡು ಹೋಗ್ತದೆ

ವಾರ್ನಿಂಗ್ ಮಾಡಿದ್ರು ಹುಡುಗರು ಮಾಡಿದ್ದಾರೆ ಅಂತಾರೆ ಜನ ಯಾರು ಆ ಹುಡುಗರ ಎರಡೂ ಸೇರಿ ಹೊಡೆದಿರೋದು ಬರೆಯೆಲ್ಲ ಹಾಕಿ ಇರೋಲ್ಲ ಕಬ್ಬಳ ಕಾಯ್ಸಲ್ ಬರೆ ಹಾಕಿ ಅದು ಮಾಡಿ ಇದು ಮಾಡಿ ಲಾರಿಗೆ ತಲೆಗೆ ಒಡೆದು ಎಲ್ಲ ಮಾಡಿ ಲಾರಿಗೆ ಅಲ್ಲಿ ಗಾಡಿಗಳು ಇರುತ್ತೆ ಲಾರಿ ಬಸ್ಗಳು ಆಟೋಗಳು ಅದೆಲ್ಲ ಇವು ಇವ್ನಿರ ಯೂಸ್ ಬಾಡಿಗೆ ಅವ್ನಿರ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಗಸಿಂಗೆ ಎಸೀತಾನೆ ಗೋಡೆಗೆ

ನಂದಸ ಒಂದು ತಿಂಗಳು ಮಿನಿಮಮ್ ಅಂದ್ರೆ 3 ತಿಂಗಳು ಬರಬರಲ್ಲ 3 ತಿಂಗಳು ತಿಂಗಳು ಸುಪ್ರೀಂ ಸುಪ್ರೀಂ ಕೋರ್ಟ್ ಸಿಗಲ್ಲ ಹೌದಾ ಅಲ್ಲಿ ಎಷ್ಟು ಬೇಕರಾಗಿದೆ ಗೊತ್ತಾ ಆಗಿದೆ ಹೌದು ನೌಸ್ ಕಟ್ ಆಗಿದೆ ಹೌದು ಎಷ್ಟು ಸಿಟ್ಟು ಅಷ್ಟೊಂದ್ ಸಿಟ್ಟು ಏನಕ್ಕೆ ತೋರಿಸ್ತಿದ್ರು ಗೊತ್ತಾ ಅವ್ನು ಅವನು ರೂಡ್ ಬಸೋ ತುಂಬಾ ತುಂಬಾ ರೂಢ ಅದಕ್ಕ ಕುಡ್ದು ಬಿಡ್ರಂತ ಒಂದು ನಡೆಯಕ್ಕೆ ಆಗಲ್ಲ ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡ್ ಎಸ್ಯಂಗ ಎಸಿತಾನೆ ಗೋಡೆಗೆ ಯಾರ ದರ್ಶನ್